ಅವ್ರ ತಪ್ಪುಗಳು ಮುಚ್ಕೊಳ್ಳೋಕ್ಕೆ ಏನೋ. ಆಮೇಲೆ ಇಷ್ಟಕ್ಕೂ ಅವರು ನಮ್ಮ ಮೈಸೂರು ಕೊಡಗು ಅವ್ರ ಕೊಡುಗೆ ಏನಿದೆ ರೀ? ಅವ್ರ ಕಾಂಟ್ರಿಬ್ಯೂಷನ್ ಏನಿದೆ? ಏನೂ ಇಲ್ಲ ಕಾಂಟ್ರಿಬ್ಯೂಷನ್. ಎಲ್ಲರನ್ನು ಬಾಯಿಗೆ ಬಂದಂಗೆ ಬೈತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಯಾರು ಯಾವ ಸಾಹಿತಿಗಳು ಉಳ್ಕೊಳ್ಳಿಲ್ಲ, ಯಾವ ರಾಜಕಾರಣಿಗಳು ಉಳ್ಕೊಳ್ಳಿಲ್ಲ, ಏನು ಎಲ್ಲರನ್ನೂ ಮಾತಾಡ್ತಾನೆ ಅವ. ಏನು ಅದರಿಂದ ಸುಮ್ಮನೆ ಅವರು ಅವರ ಇದನ್ನೆಲ್ಲ ಮುಚ್ಕೊಳ್ಳೋಕ್ಕೆ ಸುಮ್ಮನೆ ಈ ವಿಚಾರಗಳೆಲ್ಲ ಪ್ರಸ್ತಾಪ ಮಾಡ್ತಾರೆ.
ಸರ್, Siddaramaiah ವಿರುದ್ಧ ಇದೇ ಮೊದಲೇ ಬಾರಿ ಹೇಳಿಕೆಯನ್ನು ಕೊಡ್ತಾ ಇಲ್ಲ ಸರ್ Pratap Simha ಅವರು. ಚುನಾವಣೆ ಸಂದರ್ಭದಲ್ಲೂ ಅಷ್ಟೇ, ಅದನ್ನ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿ ನಿರ್ಮಾಣ ಆಗಬೇಕಾದ್ರೂ ಕೂಡ ಒಂದು ಮಾತನ್ನ ಹೇಳಿದ್ರು, ನಾನು ರಸ್ತೆ ಮಾಡಿಸ್ತಾ ಇದ್ದೀನಿ ನನ್ನ ಪೀರಿಯಡಲ್ಲಿ, ಬೇಕಾದ್ರೆ ಮುಖ್ಯಮಂತ್ರಿಗಳಾಗಲ್ಲ ಅವರು, ಗೆಲ್ಲೋದಿಲ್ಲ, ಅವರು ಮೊಮ್ಮಕ್ಕಳ ಜೊತೆ ಮತ್ತೆ ಮಕ್ಕಳ ಜೊತೆ ಬೆಂಗಳೂರಿಂದ ಮೈಸೂರು, ಮೈಸೂರಿಂದ ಬೆಂಗಳೂರು ಓಡಾಡ್ಕೊಂಡಿರ್ಲಿ ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟರು ಸರ್.
ಹಾಂ, ಅವನಿಗೆ ಅದು ಅವರು ವಿಪರೀತ ಪ್ರತಿಷ್ಠೆ. ಏನು ಅವನು ರಸ್ತೆ ಅವನೇ ಮಾಡಿಸಿದ್ದು, ರಸ್ತೆ ಮಾಡಿಸಿದ್ದು ಆ್ಯಕ್ಚುಲಿ ಹಿಂದೆ Siddaramaiah ಸರ್ಕಾರ ಇದ್ದಾಗ ನಮ್ಮ ಇವರು ನಮ್ಮ ಕ್ರಿಶ್ಚಿಯನ್ ಒಬ್ಬರು ಇದ್ರಲ್ಲ, ಇವರು ಹಾಂ ತೀರೋದ್ರಲ್ಲ, ಅಲ್ಲ ಮಾದೇವಪ್ಪ PWD minister ಇದ್ದರು, ಫರ್ನಾಂಡಿಸ್.
ಫರ್ನಾಂಡಿಸ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಫರ್ನಾಂಡಿಸ್ ಅವ್ರ ಕಾಲದಲ್ಲಿ ಇದನ್ನು ಮಂಜೂರು ಮಾಡಿಕೊಟ್ಟಿದ್ದು. ತೆಗಿಲಿ ಪೇಪರ್, ಅವನ ಕಾಲದಲ್ಲಿ ಮಂಜೂರು, ಈಗ BJP ಸರ್ಕಾರ ಬಂದಾಗ ಮಂಜೂರು ತೆಗೆದು ತೋರಿಸ್ಲಿ, ನೋಡಿ ನಮ್ಮ ಕಾಲದಲ್ಲಿ ಆಗಿದ್ದು ಕಣ್ರಿ ಇದು ಅಂತೇಳಿ ಸರ್ಕಾರದ ಆಜ್ಞೆ. ಹಾಂ, ಈಗ ಅವ್ರು ನಮ್ಮ ಕಾಲದಲ್ಲಿ ಆಗಿದ್ದು ಅಂತೇಳಿ ತೋರಿಸ್ಲಿ ಅವರು, ಸರ್ಕಾರದ ಆಜ್ಞೆ ಇರುತ್ತಲ್ವ, ಆರ್ಡ್ರ್ ಇರುತ್ತಲ್ವ, ತೋರಿಸ್ಲಿ ಯಾರ ಕಾಲದಲ್ಲಿ ಆಗಿದ್ದಿದ್ದು ಅಂತೇಳಿ. ಸುಮ್ಮನೆ ಅವ್ನು ಏನೋ ಸುಮ್ಮನೆ ಬರೀ ಬುರುಡೆ ಬಿಟ್ಕೊಂಡು ತಿರುಗ್ತಾ ಇದ್ದಾರೆ ಅಷ್ಟೇ. ವಾಸ್ತವವಾಗಿ ಕೆಲಸಗಳು ಅವನ ಕಾಲದಲ್ಲಿ ಏನೂ ಆಗಿಲ್ಲ. ಈಗ ನನ್ನ ಕ್ಷೇತ್ರದಲ್ಲೇ ಪಿರಿಯಾಪಟ್ಟಣ ಒಂದು ರಸ್ತೆ ಮಾಡಿಸಿಲ್ಲ, ಏನು ಒಂದು ರಸ್ತೆಗಳನ್ನು ಮಾಡಿಸಿಲ್ಲ, ಎಲ್ಲ ನಾವುಗಳು ಮಾಡಿಸಿದ್ದೆ ಅಷ್ಟೇ.
ಶೂನ್ಯ ಸರ್, ಹಾಗಿದ್ರೆ ಕೊಡು ಸಂಸದರ ಕೊಡುಗೆ
ಏನೂ ಇಲ್ಲ. ಅದೇ ಹೇಳಲಿಲ್ವೇ, ಈಗ ನಮ್ಮ ನಮ್ಮ ತಪ್ಪುಗಳಿಂದ ಮತ್ತು ಮೋದಿ ಹೆಸರಲ್ಲಿ ಏನೋ 2 ಸಲ ಗೆದ್ದಿದ್ದಾರೆ. ನೋಡೋಣ ಈ ಸಲ ಏನಾಗುತ್ತೆ ಅಂತ.
Thanks.
Thank you.